ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸೆಕ್ಟರ್ ಅಲ್ಲಿ ಕಳೆದ ನಾಲ್ಕೈದು ಟ್ರೇಡಿಂಗ್ ಸೆಷನ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಲೋಯರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಹಾಗಾಗಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದ ಮೂಲಕ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮ ಎಲ್ಲ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಜೊತೆಗೆ ನಾವಿಲ್ಲಿ ಇನ್ವೆಸ್ಟ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಆನ್ಸರ್ ಸಿಗುತ್ತೆ. ನೀವು ಮಾಡಬೇಕಾಗಿರೋದು ವಿಡಿಯೋನ ಕೊನೆವರೆಗೂ ನೋಡಬೇಕು, ಪೂರ್ತಿ ವಿಚಾರ ತಿಳ್ಕೊಳ್ಬೇಕು. ಆ ನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ನೋಡೋಣ ಏನೆಲ್ಲ ಅಪ್ಡೇಟ್ಸ್ ಇದಾವೆ ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನೋಡಿದ್ರೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್. ಬಹುಶಃ ಈಗಾಗಲೇ ತುಂಬಾ ಜನ ನೋಡಿದ್ದೀರಿ. ಕಳೆದ ಒಂದು ವಾರದಿಂದ ಕೂಡ ಈ ಸೆಕ್ಟರ್ ನ ಷೇರುಗಳಲ್ಲಿ ಪ್ರೆಷರ್ ಕಂಡು ಬರ್ತಾ ಇದೆ. ಎಸ್ಪೆಷಲಿ ಕೆಲವು ಸ್ಟಾಕ್ ಗಳಂತೂ ಕಂಟಿನ್ಯೂಸ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಭಯ ಅಥವಾ ಅನುಮಾನ ಇದ್ದೇ ಇರುತ್ತೆ, ಈ ಸೆಕ್ಟರ್ ಅಲ್ಲಿ ಏನ್ ಮಾಡ್ಬೇಕು ಅಂತ. ನಾನಿಲ್ಲಿ ಈ ಸೆಕ್ಟರ್ ಅಲ್ಲಿ ಕಂಡು ಬರ್ತಿರುವಂತ ಡೌನ್ ಫಾಲ್ ಗೆ ಕಾರಣ ಏನು ಅನ್ನೋದನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಈ ಥ್ರೆಟ್ ಹೊರಗಡೆಯಿಂದ ಬರ್ತಿರೋದಾ ಅಥವಾ ನಮ್ಮ ದೇಶದ ಒಳಗಡೆನೆ ಇರುವಂತದ್ದ, ಇದ್ರ ಬಗ್ಗೆ ಕೂಡ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನಂತರ ಯಾವ ಕಂಪನಿಗೆ ಹೆಚ್ಚು ಎಫೆಕ್ಟ್ ಆಗ್ಬೋದು, ಇದ್ರ ಬಗ್ಗೆ ಕೂಡ ನೀವು ತಿಳ್ಕೊಳ್ಳುವಂತ ದಾರಿಯನ್ನ ತಿಳಿಸ್ಕೊಡ್ತೀನಿ ನಾನು. ನೋಡೋಣ, ಇವೆಲ್ಲ ವಿಚಾರವನ್ನ ತಿಳ್ಕೊಳ್ಳೋಣ. ಮೊದಲು ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಆನಂತರ ಕಾರಣಕ್ಕೆ ಬರೋಣ, ಯಾಕೆ ಈ ಸ್ಟಾಕ್ಗಳು ಡೌನ್ ಆಗ್ತಿದಾವೆ ಅಂತ. ಮೊದಲಿಗೆ KPI green energy ನೋಡಬಹುದು, 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 15% ಗಿಂತ ಜಾಸ್ತಿ ಡೌನ್ ಆಗಿದೆ. 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 33% ಡೌನ್ ಆಗಿದೆ. 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 42% ಡೌನ್ ಆಗಿದೆ. ತುಂಬಾ ಒಳ್ಳೆ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 1 ಇಯರ್ ಅಲ್ಲಿ ಅರೌಂಡ್ 4% ಪಾಸಿಟಿವ್ ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದನ್ 50% ಕರೆಕ್ಷನ್ ಆಗಿದೆ ಈ ಸ್ಟಾಕ್. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಬಟ್ ಇತ್ತೀಚಿನ ಹೈಯಿಂದ ಮೋರ್ ದನ್ 50% ಕರೆಕ್ಷನ್ ಆಗಿದೆ ಈ ಸ್ಟಾಕ್. ಲಾಸ್ಟ್ 5 ಡೇಸ್ ಅಲ್ಲಿ ಭರ್ಜರಿ ಡೌನ್ ಫಾಲ್ ಬಂದಿದೆ. ಇನ್ನು ವಾರಿ ಎನರ್ಜೀಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ನಿನ್ನೆ ಸೆಷನ್ ಅಲ್ಲಿ 5% ಡೌನ್ ಫಾಲ್ ಇದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 15% ಗಿಂತ ಜಾಸ್ತಿ ಇದೆ. 6 ಮಂತ್ಸ್ ಇನ್ನೂ ಆಗಿಲ್ಲ, ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತದ್ದು. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು, 38-39% ಕರೆಕ್ಷನ್ ಆಗಿದೆ. ಇನ್ನು ಅಕ್ಮೆ ಸೋಲಾರ್ ನಿನ್ನೆ ನೋಡಬಹುದು, 4.73% ಡೌನ್ ಫಾಲ್ ಇದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ 8.67% ಡೌನ್ ಇದೆ. ಪ್ರೀಮಿಯರ್ ಎನರ್ಜೀಸ್ 3.61% ಡೌನ್ ಇದೆ. ನಂತರ 5 ಡೇಸ್ ಅಲ್ಲಿ 13.5% ಡೌನ್ ಇದೆ. ಇಲ್ಲೂ ಕೂಡ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು NTPC green ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ನಿನ್ನೆ. ಬಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 5% ಡೌನ್ ಇದೆ. ಇನ್ನು Suzlon Energy ನಿಯರ್ಲಿ 3% ಡೌನ್ ಆಗಿದೆ ನಿನ್ನೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 7% ಗಿಂತ ಜಾಸ್ತಿ ಡೌನ್ ಆಗಿದೆ. ಅದಾನಿ ಗ್ರೀನ್ ಎನರ್ಜಿ 2% ಡೌನ್ ಆಗಿದೆ ನಿನ್ನೆ 5 ಡೇಸ್ ಅಲ್ಲಿ, 6% ಗಿಂತ ಜಾಸ್ತಿ ಡೌನ್ ಇದೆ. ಸೊ ಯಾಕೆ ಈ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳಲ್ಲಿ ಈ ರೀತಿಯ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ? ಸೊ ಈ ವಿಚಾರವನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಬಹುಶಃ ನಿಮ್ಗೆ ಒಂದು ಕ್ಲಾರಿಟಿ ಇರುತ್ತೆ ಬ್ರೀಫ್ ಆಗಿ, ಯಾಕಂದ್ರೆ ಈಗಾಗಲೇ ನಾನು ಸುಮಾರು 8-10 ಸಲ ರಿಪೀಟ್ ಮಾಡಿದ್ದೀನಿ ಇದನ್ನ, ಯಾಕೆ ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದಾವೆ ಅಂತ. ಎಸ್ಪೆಷಲಿ ಇದಕ್ಕೆ ಕಾರಣ ಟ್ರಂಪ್ ಅಣ್ಣ. ಸೊ ಟ್ರಂಪ್ ಆಯ್ಕೆ ಆದಾಗಿಂದ ಕೂಡ ಈ ಸೆಕ್ಟರ್ ಸ್ವಲ್ಪ ಪ್ರೆಷರ್ ಅಲ್ಲೇ ಇದೆ. ಯಾಕೆ ಪ್ರೆಷರ್ ಇದೆ ಅನ್ನೋ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಾನು ಈಗಾಗಲೇ ಹಲವು ಸಲ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಮತ್ತೊಮ್ಮೆ ನಾನು ಬ್ರೀಫ್ ಆಗಿ ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ, ಯಾಕೆ especially green energy sector down ಆಗ್ತಾ ಇದೆ, ಇದರ ಇಂಪ್ಯಾಕ್ಟ್ ಏನಿರ್ಬೋದು, ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗ್ಬೋದು, ನಮ್ಮ ಇಂಡಿಯಾದಲ್ಲಿ ಏನಾದರೂ ಸಮಸ್ಯೆಗಳು ಕಂಡು ಬರ್ತಾ ಇದೆಯಾ, ಎಲ್ಲ ವಿಚಾರ ಕೂಡ ಗೊತ್ತಾಗುತ್ತೆ ನಿಮ್ಗೆ. ಜಸ್ಟ್ ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡದೆ. ಸೊ ಟ್ರಂಪ್ ಅವರು ಹೇಗೆ ಕಾರಣ ಆಗ್ತಿದ್ದಾರೆ ಈ ಸ್ಟಾಕ್ಗಳ ಅಂಡರ್ ಪರ್ಫಾರ್ಮೆನ್ಸ್ಗೆ ಅಂತ ನೋಡೋದಾದ್ರೆ, ಎಸ್ಪೆಷಲಿ ಇವರ preference coal, oil and natural gas ಕಡೆ ಜಾಸ್ತಿ ಇದೆ. ಸೊ ಯಾಕೆ ನ್ಯಾಚುರಲ್ ಗ್ಯಾಸ್ ಕಡೆ ಜಾಸ್ತಿ ಇದೆ ಅಂತಂದ್ರೆ, ಅವರು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಏನಿದೆ ಅಥವಾ ಈ ಸೆಕ್ಟರ್ನ ಬಗ್ಗೆ ಅವರ ಅಭಿಪ್ರಾಯ ಅನ್ರಿಲಯಬಲ್ ಅಂತ, ಅಂದ್ರೆ ನಾವಿದನ್ನ ನಂಬ್ಕೊಳಕ್ ಆಗಲ್ಲ ಅನ್ನುವಂತ ಅಭಿಪ್ರಾಯ ಅವ್ರದ್ದಾಗಿದೆ, ಡೊನಾಲ್ಡ್ ಟ್ರಂಪ್ ಅವ್ರದ್ದು. ಹಾಗಾಗಿ ಅವ್ರು ಏನ್ ಮಾಡ್ತಿದ್ದಾರೆ, ರಿನ್ಯೂವಬಲ್ ಎನರ್ಜಿಯನ್ನ ಪಕ್ಕಕ್ಕಿಟ್ಟು coal, oil and natural gas ಕಡೆ ಜಾಸ್ತಿ ಗಮನವನ್ನ ಕೊಡ್ತಾ ಇದ್ದಾರೆ. ಇದ್ರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ, ಇವರು ಮೊನ್ನೆ ಅಧಿಕಾರ ವಹಿಸಿಕೊಂಡ ನಂತರ ಅಮೆರಿಕಾದಲ್ಲಿ ನಡೀತಿದ್ದಂತ ವಿಂಡ್ ಅಂಡ್ ಸೋಲಾರ್ ಪ್ರಾಜೆಕ್ಟ್ ಗಳ ಪ್ರೋಸೆಸ್ ಏನಿತ್ತು ಅದನ್ನ ಫ್ರೀಸ್ ಮಾಡಿದ್ದಾರೆ. ಅಂದ್ರೆ ಹೊಸದಾಗಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಕ್ಕೆ ಯಾವ್ದಾದ್ರು ಒಂದು ಕಂಪನಿ ಹೋಗ್ತಾ ಇದೆ ಅಂತಂದ್ರೆ, ವಿಂಡ್ ಟರ್ಬೈನ್ಸ್ ಹಾಕಕ್ಕಾಗ್ಲಿ ಅಥವಾ ಸೋಲಾರ್ ಪ್ಯಾನೆಲ್ಸ್ ಹಾಕಕ್ಕಾಗ್ಲಿ ಹೋಗ್ತಾ ಇದೆ ಅಂತಂದ್ರೆ ಅಂತಹ ಅಪ್ರೂವಲ್ಸ್ ಅನ್ನ ಫ್ರೀಸ್ ಮಾಡಿದ್ದಾರೆ. ಇವರು ಅಧಿಕಾರ ವಹಿಸಿಕೊಂಡ ನಂತರ ಬಂದಿರುವಂತ ಅಪ್ಡೇಟ್ ಇದು. ಅಂದ್ರೆ ಅಪ್ರೂವಲ್ ಕೊಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ ವಿತ್ ಇಮಿಡಿಯೇಟ್ ಎಫೆಕ್ಟ್. ಇದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಇದರ ಜೊತೆ ವರ್ಲ್ಡ್ ಎಕನಾಮಿಕ್ ಫೋರಮ್ ಅಲ್ಲಿ ಮಾತಾಡ್ತಾ ಇವರು ಒಪೆಕ್ ಕಂಟ್ರೀಸ್ ಏನಿದೆ, ಸೊ ಒಪೆಕ್ ಕಂಟ್ರೀಸ್ಗೆ ಒಂದು ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ. ಸೌದಿ ಅರೇಬಿಯಾ ಸೇರಿದಂತೆ ಇನ್ನು ಹಲವು ಕಂಟ್ರೀಸ್ ಇದಾವೆ, ನಿಮ್ಗೆ ಗೊತ್ತಿದೆ, ಒಂದ್ಸಲ ಗೂಗಲ್ ಮಾಡಿ ಚೆಕ್ ಮಾಡ್ಕೊಳ್ಳಿ ಯಾವೆಲ್ಲ ಕಂಟ್ರೀಸ್ ಒಪೆಕ್ ಅಲ್ಲಿ ಬರುತ್ತೆ ಅಂತ. ಇವುಗಳಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ಅದೇನು ಅಂತಂದ್ರೆ, ನೀವು ಆಯಿಲ್ ಪ್ರೈಸ್ ಅನ್ನ ಕಡಿಮೆ ಮಾಡಿ ಅಂತ, ಕ್ರೂಡ್ ಆಯಿಲ್ ಪ್ರೈಸ್ ಅನ್ನ. ಯಾಕೆ ಕಡಿಮೆ ಮಾಡಿ ಅಂತಂದ್ರೆ, ನೀವು ಕಡಿಮೆ ಮಾಡಿದ್ರೆ ವರ್ಲ್ಡ್ ಮಾರ್ಕೆಟ್ ಅಲ್ಲಿ ಸೇಲ್ಸ್ ಜಾಸ್ತಿ ಆಗುತ್ತೆ. ಅಂದ್ರೆ ಯಾರೆಲ್ಲ ರಿನ್ಯೂವಬಲ್ ಎನರ್ಜಿ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಅವರು ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ ಗಳ ಕಡೆ ಗಮನ ಕೊಡೋದನ್ನ ಬಿಟ್ಟು ಆಯಿಲ್ ಕಡೆ ಗಮನ ಕೊಡ್ತಾರೆ. ಅಬ್ವಿಯಸ್ಲಿ ಹಂಗೆ ಆಗತ್ತಾನೆ. For example, renewable energy project ಅನ್ನ ನಾವು ತಗೊಂಡು ಅದಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿ ಅದರಿಂದ ನಮಗೆ ರಿನ್ಯೂವಬಲ್ ಎನರ್ಜಿ ಸಿಗ್ತಾ ಹೋಗುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಅದಕ್ಕೆ ಒಂದು ಯೂನಿಟ್ಗೆ 50 ರೂಪಾಯಿ ಖರ್ಚಾಗುತ್ತೆ ಅಂದ್ರೆ, ಉದಾಹರಣೆಗೆ ನಾನು ಸುಮ್ಮನೆ ಬ್ಲೈಂಡ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇನ್ ಕೇಸ್ ಅದೇ 50 ರೂಪಾಯಿಗೆ ಆಯಿಲೇ ಸಿಗುತ್ತೆ ಅಂತಂದ್ರೆ ಯಾರು ಪ್ರಿಫರ್ ಮಾಡ್ತಾರೆ? ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟು ಇನ್ವೆಸ್ಟ್ ಮಾಡಿ 50 ರೂಪಾಯಿಗೆ ಅದೇ ಒಂದು ಯೂನಿಟ್ ಅನ್ನ ತಗೊಳ್ಳೋದಾದ್ರೆ, ಏನು ಇನ್ವೆಸ್ಟ್ ಮಾಡ್ದೇನೆ ಆಯಿಲ್ನೇ ತಗೊಂಡು ಆ 50 ರೂಪಾಯಲ್ಲಿ ಒಂದು ಯೂನಿಟ್ ಪರ್ಚೇಸ್ ಮಾಡಿ ಕಂಟಿನ್ಯೂ ಮಾಡಬಹುದಲ್ಲ ಅಂತ ಯೋಚನೆ ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ಒಂದು ಸಜೆಷನ್ ಕೂಡ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಸೊ ಇವೆಲ್ಲ ಏನಾಗುತ್ತೆ, ರಿನ್ಯೂವಬಲ್ ಎನರ್ಜಿನ ಬ್ಯಾಕ್ ಫುಟ್ಗೆ ತಳ್ಳುತ್ತೆ ಈ ರೀತಿಯ ಡೆವಲಪ್ಮೆಂಟ್ಸ್. ಸೊ ಇದು ಈ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಿರೋದು. ಸೊ ನಿಮ್ಗೆ ಈಗ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಳ್ತೀನಿ, ಯಾಕೆ ಈ ಷೇರುಗಳು ಕಂಟಿನ್ಯೂಸ್ ಆಗಿ ಡೌನ್ ಆಗ್ತಿದಾವೆ ಅಂತ. ಇದು ಒಂದು ಪಾರ್ಟ್ ಆಯ್ತು. ಈಗ ಎಲ್ಲ ದೇಶಗಳು ರಿನ್ಯೂವಬಲ್ ಎನರ್ಜಿನ ಪಕ್ಕಕ್ಕಿಟ್ಟಿಲ್ಲ, ಓನ್ಲಿ ಅಮೆರಿಕ ಇಟ್ಟಿದೆ ಅಷ್ಟೇ. ಬಟ್ ಯೂಶುವಲಿ ಏನಾಗುತ್ತೆ, ಸೊ ನಿಮ್ಗೆ ಗೊತ್ತಿರೋ ಹಾಗೆ ಅಮೆರಿಕ ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ. ಅಲ್ಲಿಗೆ ಸಾಕಷ್ಟು ಕಂಪನೀಸ್ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡ್ತಿರ್ತವೆ, ರಿನ್ಯೂವಬಲ್ ಎನರ್ಜಿ ಪ್ರಾಡಕ್ಟ್ಸ್ ಅನ್ನು ಕೂಡ ಎಕ್ಸ್ಪೋರ್ಟ್ ಮಾಡ್ತಿರ್ತವೆ. ನಮ್ಮ ಹಲವು ಕಂಪನೀಸ್ ಇದ್ದಾವೆ. ಸೊ ಒಬ್ಬ ಕಸ್ಟಮರ್ ಹೋದಾಗೆ, ಇನ್ ಕೇಸ್ ಇವರು ಹೇಳ್ದಾಗೆ ಕ್ರೂಡ್ ಪ್ರೈಸಸ್ ಏನಾದ್ರೂ ಕಡಿಮೆ ಆದ್ರೆ ಅಬ್ವಿಯಸ್ಲಿ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ ಕಡೆ ಕೊಡುವಂತ ಗಮನ ಕಡಿಮೆ ಆಗುತ್ತೆ. ಸೊ ಆಗ ಇಲ್ಲಿ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ, ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ. ಪೂರ್ತಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡುತ್ತೋ ಇಲ್ವಾ, ಬಟ್ ಸ್ಲೋ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಈ ಸೆಕ್ಟರ್ ನಲ್ಲಿ ಕೆಲಸ ಮಾಡುವಂತ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಆಗ್ತಿದೆ. ಇದು ಒಂದು ಪಾರ್ಟ್ ಆಯ್ತು. ಎರಡನೇ ಪಾರ್ಟ್ಗೆ ಬರೋದಾದ್ರೆ ನಮ್ಮ ಇಂಡಿಯಾದ ಕತೆ ಏನು, ಈ ವಿಚಾರ ನಮ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೊ ನಾವೇನಾದ್ರೂ ಬ್ಯಾಕ್ ಫುಟ್ಗೆ ಹೋಗ್ತಾ ಇದೀವ ರಿನ್ಯೂವಬಲ್ ಎನರ್ಜಿ ಕಡೆ ಅಂತ ನೋಡೋದಾದ್ರೆ ಖಂಡಿತ ಇಲ್ಲ. ನಾವು ಈಗಲೂ ರಿನ್ಯೂವಬಲ್ ಎನರ್ಜಿಯನ್ನ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡ್ತಾ ಇದೀವಿ, ನಮ್ಮ ಪಾಲಿಸೀಸ್ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಈ ಸೆಕ್ಟರ್ ನಲ್ಲಿ ಗ್ರೋತ್ ನಮ್ಮಲ್ಲಿ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಇದೆ. ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ಮುಂದುವರಿತಾ ಇದೆ. But in case OPEC countries ಅವರು ಸ್ವಲ್ಪ ಭಯ ಬಿದ್ದು, ಅಂದ್ರೆ ರಿನ್ಯೂವಬಲ್ ಎನರ್ಜಿ ಕಡೆ ಎಲ್ಲರೂ ಕಾನ್ಸಂಟ್ರೇಟ್ ಮಾಡಿದ್ರೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರ್ಬೋದು ಅಂತ ಅವಾಗ ಏನಾದ್ರೂ ಅವರು ಪ್ರೊಡಕ್ಷನ್ ಜಾಸ್ತಿ ಮಾಡಿ ಆಯಿಲ್ ಪ್ರೈಸ್ ಅನ್ನ ಕಡಿಮೆ ಮಾಡಿದ್ರೆ ಬಹುಶಃ ನಮ್ಮ ಸರ್ಕಾರ ಕೂಡ ಸ್ವಲ್ಪ ಹಿಂದಕ್ಕೆ ಹೋಗ್ಬೋದೇನೋ. ಅದ್ರ ಬಗ್ಗೆ ಖಂಡಿತ ನಾವು ಈಗಲೇ ಏನು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಆಸ್ ಆಫ್ now ಇರುವಂತ ಸಿಚುಯೇಷನ್ ನೋಡಿದ್ರೆ ನಮ್ಮ ಸರ್ಕಾರ ಇದಕ್ಕೆ ಆದ್ಯತೆಯನ್ನ ಕೊಡ್ತಾ ಇದೆ, ರಿನ್ಯೂವಬಲ್ ಎನರ್ಜಿಗೆ ಮುಂದೆ ಕೂಡ ಕೊಡುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಪ್ರಮಾಣದಲ್ಲಿದೆ. ಯಾಕೆ ಈ ಜಾಸ್ತಿ ಪ್ರಮಾಣದ ಎಕ್ಸ್ಪೆಕ್ಟೇಷನ್ ಇದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ import bill. So especially crude oil import bill ನಾನಿಲ್ಲಿ ಓಪನ್ ಮಾಡಿದ್ದೀನಿ, ಗೂಗಲ್ ಮಾಡಿ. 2023-24ರ ಫಿಸ್ಕಲ್ ಇಯರ್ನ ಇಂಪೋರ್ಟ್ ಬಿಲ್ ಇದು $132.4 ಬಿಲಿಯನ್ ನಮ್ಮ ಇಂಪೋರ್ಟ್ ಬಿಲ್. ಇದನ್ನ ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, ಅಂದ್ರೆ 2022-23ಕ್ಕೆ ಕಂಪೇರ್ ಮಾಡಿದ್ರೆ 15.9% ಡೌನ್ ಇದೆ. ಯಾಕೆ ಡೌನ್ ಇದೆ ಅಂತಂದ್ರೆ ನೀವು ಇಲ್ಲೇ ನೋಡಬಹುದು, lower oil prices, oil prices down ಆಗಿರೋದ್ರಿಂದ ಕಡಿಮೆ ಆಗಿದೆ. ವಾಲ್ಯೂಮ್ ಸೇಮ್ ಇದೆ, ನಾವು ಇಂಪೋರ್ಟ್ ಮಾಡ್ಕೊಳ್ಳಿರೋ ವಾಲ್ಯೂಮ್ ಸೇಮ್ ಇದೆ, ಬಟ್ ಆಯಿಲ್ ಪ್ರೈಸ್ ಕಡಿಮೆ ಆಗಿದ್ರಿಂದ 15.9% ಕಡಿಮೆ ಆಗಿದೆ ಅಷ್ಟೇ. 157.5 ಬಿಲಿಯನ್ ಇದ್ದದ್ದು 132.4 ಬಿಲಿಯನ್ ಆಗಿದೆ. ಇದು ಡಾಲರ್ಸ್ ಅಲ್ಲಿ ಇರೋದು, ಇಲ್ಲೇ ಇದೆ ನೋಡಬಹುದು. ಅಂದ್ರೆ ನಾವು ಅತಿ ಹೆಚ್ಚು ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ನಮ್ಮ ಇಂಪೋರ್ಟ್ ಬಿಲ್ ಕಡಿಮೆ ಆಗ್ಬೇಕು ಅಂತಂದ್ರೆ ನಾವು ರಿನ್ಯೂವಬಲ್ ಎನರ್ಜಿ ಸೋರ್ಸಸ್ ಕಡೆ ಗಮನ ಕೊಡ್ಲೇಬೇಕು. ಆಗ ಮಾತ್ರ ನಮ್ಮ ಇಂಪೋರ್ಟ್ ಬಿಲ್ ಕಡಿಮೆ ಆಗ್ಬೋದು. ಹಂಗಂತ ಝೀರೋ ಆಗಕ್ಕಂತೂ ಸಾಧ್ಯ ಇಲ್ಲ, ಇದು ಗೊತ್ತಿರೋ ವಿಚಾರ. ಇನ್ ಕೇಸ್ ನಮ್ಮ ಇಂಪೋರ್ಟ್ ಬಿಲ್ ಏನಿದೆ $132 ಬಿಲಿಯನ್, ಇದರಲ್ಲಿ 100 ಬಿಲಿಯನ್ ಡಾಲರ್ಗೆ ಬಂದ್ರು ಕೂಡ $32 ಬಿಲಿಯನ್ ಉಳಿದಂಗೆ ಇಂಪೋರ್ಟ್ ಬಿಲ್. ಇದು ಬಿಗ್ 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 ಡಿಫರೆನ್ಸ್ ಅನ್ನ ಮಾಡುತ್ತೆ, ಜಸ್ಟ್ $32 ಬಿಲಿಯನ್. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನವನ್ನ ಮಾಡ್ತಾನೆ ಇದೆ, ಮಾಡ್ತಾನೆ ಇರುತ್ತೆ ಕೂಡ. ಯಾಕಂದ್ರೆ ಅಮೆರಿಕದ ವಿಚಾರಕ್ಕೆ ಬಂದ್ರೆ ಅವರು ಇಲ್ಲಿ ಏನ್ ಹೇಳಿದ್ರು, coal, oil and natural gas ಅವರಲ್ಲಿ ಸಾಕಷ್ಟಿದೆ.
ಟ್ರಂಪ್ ಅವರ ವಾದ ಇಷ್ಟೇ, ಡ್ರಿಲ್ ಡ್ರಿಲ್ ಡ್ರಿಲ್, ಡ್ರಿಲ್ ಮಾಡಿ ತೆಗೀರಿ, ಕಡಿಮೆ ಪ್ರೈಸ್ಗೆ ಜನರಿಗೆ ಕೊಡಿ, ಇದೇ ಅವರ ಪಾಲಿಸಿ. ಅವ್ರಿಗೆ ರಿಸೋರ್ಸಸ್ ಇದೆ, ಡ್ರಿಲ್ ಮಾಡಿ ತೆಗೆದು ಕೊಡ್ತಾರೆ. ಬಟ್ ನಮ್ಗೆ ರಿಸೋರ್ಸಸ್ ಇಲ್ಲ, ನಾವು ಆಚೆಯಿಂದನೇ ತರಬೇಕಾಗಿದೆ, ಇಂಪೋರ್ಟ್ ಮಾಡ್ಕೊಳ್ಳೇಬೇಕಾಗಿದೆ. ಸೊ ಇಂಪೋರ್ಟ್ ಮಾಡ್ಕೊಳ್ಬೇಕು ಅಂತಂದ್ರೆ ನಮ್ಮ ಇಂಪೋರ್ಟ್ ಬಿಲ್ ಜಾಸ್ತಿ ಆಗುತ್ತೆ. ಇಂಪೋರ್ಟ್ ಬಿಲ್ ನ ರೆಡ್ಯೂಸ್ ಮಾಡುವಂತ ಏನಾದ್ರೂ ದಾರಿ ಇದೆಯಾ ಅಂತ ನೋಡೋದಾದ್ರೆ ರಿನ್ಯೂವಬಲ್ ಎನರ್ಜಿ. ನಾವು ಸಾಕಷ್ಟು ರಿನ್ಯೂವಬಲ್ ಎನರ್ಜಿ ಬಳಸಲಿಕ್ಕೆ ಶುರು ಮಾಡಿದ್ರೆ ಬಹುಶಃ ಕ್ರೂಡ್ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಆಗ್ಬೋದು. ಹಾಗಂತ ಝೀರೋ ಅಂತೂ ಆಗಲ್ಲ, ನಾನು ಅವಾಗಲೇ ಹೇಳಿದಾಗೆ ಇದ್ದೇ ಇರುತ್ತೆ, ಬಟ್ ಕಡಿಮೆ ಆಗ್ಬೋದು. ಕಡಿಮೆ ಆದಾಗ ಏನಾಗುತ್ತೆ, ಇಲ್ಲಿ $132 ಬಿಲಿಯನ್ ಇರೋದು 100ಗೂ ಬರ್ಬೋದು, ಅಥವಾ $110 ಬಿಲಿಯನ್ ಬರ್ಬೋದು, ಅಥವಾ ಅದ್ರೊಳಗಡೆ ಕೂಡ ಬರ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಇಂಪೋರ್ಟ್ ಬಿಲ್ ಕಡಿಮೆ ಆದಷ್ಟು ನಮಗೆ ಬಿಗ್ ಪಾಸಿಟಿವ್ ನ್ಯೂಸ್. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಕಾನ್ಸಂಟ್ರೇಷನ್ ಅನ್ನ ಮಾಡುತ್ತೆ, ಮಾಡುವಂತ ಸಾಧ್ಯತೆಗಳೇ ಜಾಸ್ತಿ ಇರೋದು. ಯಾವುದೇ ಒಂದು ಫ್ಯೂಚರಿಸ್ಟಿಕ್ ಯೋಚನೆ ಮಾಡುವಂತ ಸರ್ಕಾರ ಖಂಡಿತ ನಮ್ಮ ಇಂಪೋರ್ಟ್ ಜಾಸ್ತಿ ಇರುವಂತ ಸಂದರ್ಭದಲ್ಲಿ ರಿನ್ಯೂವಬಲ್ ಪ್ರಾಜೆಕ್ಟ್ ಕಡೆ ಗಮನ ಕೊಡ್ಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೊಡುತ್ತೆ ಅನ್ನೋದು ಎಲ್ಲರ ನಂಬಿಕೆ ಆಗಿದೆ. ಹಾಗಾಗಿ ಇಲ್ಲಿ ತಿಳ್ಕೊಳ್ಬೇಕಾಗಿರುವಂತ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಅಮೆರಿಕಾದಲ್ಲಿ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಸ್ ಗಳು ಏನಿತ್ತು, ಏನ್ ಸಿಗ್ತಾ ಇತ್ತು, ಅಲ್ಲಿ ಸ್ಲೋ ಡೌನ್ ಆಗುವಂತ ಚಾನ್ಸಸ್ ಇದೆ. ಬಟ್ ನಮ್ಮ ಇಂಡಿಯಾದಲ್ಲಿ ಸ್ಲೋ ಡೌನ್ ಆಗುವಂತ ಚಾನ್ಸಸ್ ಇಲ್ಲ ಅಂತ ಹೇಳ್ಬೋದು ಆಸ್ ಆಫ್ now. ಹಾಗಾಗಿ ನಮ್ಮ ಡೊಮೆಸ್ಟಿಕ್ ಸೆಂಟ್ರಿಕ್ ಬಿಸ್ನೆಸ್ ಮಾಡುವಂತ ರಿನ್ಯೂವಬಲ್ ಎನರ್ಜಿ ಕಂಪನೀಸ್ ಏನಿದಾವೆ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಎಕ್ಸ್ಪೆಕ್ಟ್ ಮಾಡಬಹುದು ಮುಂದಿನ ದಿನಗಳಲ್ಲಿ. For time being cascading effect ಆಗುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಂಪನಿ ರಿನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡುತ್ತೆ, ಬಟ್ ಅದು ಅಮೆರಿಕಾದಲ್ಲೂ ಇದೆ ಇಲ್ಲೂ ಇದೆ ಅಂದ್ರೆ ಆ ಸ್ಟಾಕ್ ಬೀಳ್ತಿದೆ ಅಂದ್ರೆ ಅಮೆರಿಕದಲ್ಲಿ ಕೆಲಸ ಮಾಡದೇ ಇರೋ ಕಂಪನಿ ಸ್ಟಾಕ್ ಕೂಡ ಬೀಳುತ್ತೆ. ಕಾಸ್ಕೇಡಿಂಗ್ ಎಫೆಕ್ಟ್, ಎಲ್ಲ ಕಂಪನೀಸ್ ಕೂಡ ಬೀಳ್ತವೆ. ಹಾಗಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಯಾವ ಕಂಪನಿ ಕೆಲಸ ಮಾಡುತ್ತೆ ಆ ಕಡೆ. ಇನ್ ಕೇಸ್ ನಾವು KPI green energy ವಿಚಾರಕ್ಕೆ ಬಂದ್ರೆ ಈ ಕಂಪನಿ ಅಮೆರಿಕದಲ್ಲಿ ಕೆಲಸನೇ ಮಾಡೋದಿಲ್ಲ, ಇದ್ರದ್ದು ಇರೋದೆಲ್ಲ ಡೊಮೆಸ್ಟಿಕ್ ಲೆವೆಲ್. ಅದರಲ್ಲೂ ಡೊಮೆಸ್ಟಿಕ್ ಅನ್ನೋದಕ್ಕಿಂತ ಗುಜರಾತ್ ಲೆವೆಲ್ ಅಲ್ಲೇ ಜಾಸ್ತಿ ಬಿಸ್ನೆಸ್ ಇದೆ ಈ ಕಂಪನಿದು. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಯಾಕಂದ್ರೆ 5 ವರ್ಷದಲ್ಲಿ ನೋಡಿದ್ವಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು, ಈಗ ಒಳ್ಳೆ ಕರೆಕ್ಷನ್ ಆಗ್ತಿದೆ. ಖಂಡಿತ ಬೌನ್ಸ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ, ಅದರಲ್ಲಿ ಏನ್ ಡೌಟೇ ಇಲ್ಲ. ನೀವು ಒಂದ್ಸಲ ಕಂಪನಿಯ ಬಗ್ಗೆ ವೆಬ್ಸೈಟ್ ಗಳಲ್ಲಿ ತಿಳ್ಕೊಳ್ಬಹುದು. ನೀವು ಕಂಪನಿಯ ವೆಬ್ಸೈಟ್ ಹೋದ್ರೆ ಎಲ್ಲಿಂದ ಬಿಸ್ನೆಸ್ ಹೆಚ್ಚಿಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ಬಟ್ ನಿಮ್ಗೆ ಶಾರ್ಟ್ ಕಟ್ ಅಲ್ಲಿ ಸ್ಕ್ರೀನರ್ ಅಲ್ಲಿ ಸಿಗುತ್ತೆ, ಬಟ್ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಕೆಲವು. ಅಂದ್ರೆ ಒಂದು 10 ಕಂಪನೀಸ್ ರಿಸಲ್ಟ್ ನೋಡಬಹುದಾಗುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ರೀಡ್ ಮೋರ್ ಕೊಟ್ರೆ ಸಬ್ಸ್ಕ್ರಿಪ್ಷನ್ ಇಲ್ಲ ಅಂತಂದ್ರೆ ಕಡಿಮೆ ಕಂಪನೀಸ್ ಅಷ್ಟೇ ನೋಡ್ಲಿಕ್ಕೆ ಸಿಗುತ್ತೆ. ಜಿಯೋಗ್ರಫಿಕಲ್ ಪ್ರೆಸೆನ್ಸ್ ಎಲ್ಲ ನೋಡಕ್ ಆಗೋದಿಲ್ಲ. ಬಟ್ ಕಂಪನಿಗಳ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಪ್ರಾಪರ್ ಆಗಿ ಗೊತ್ತಾಗುತ್ತೆ. ಇಲ್ಲ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ನೋಡಬಹುದು geographical presence. Company operate 70 sites, all concentrated in Gujarat. 70 sites ಇದೆ, ಎಲ್ಲ ಗುಜರಾತ್ ಅಲ್ಲೇ ಇದೆ. ಹಾಗೆ ಇತ್ತೀಚೆಗೆ ಕಂಪನಿ ಮಹಾರಾಷ್ಟ್ರದಲ್ಲೂ ಕೂಡ ಬಿಡ್ಡಿಂಗ್ ಅನ್ನ ಮಾಡಿದೆ. ನೀವು ಇಲ್ಲಿ ನೋಡಬಹುದು, successful bidder in the Maharashtra State Power Generation Corporation. ಹಾಗೆ ರಾಜಸ್ಥಾನ್ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಸೊ ಮೇಜರ್ ಆಗಿ ಈ ಕಂಪನಿ ಕೆಲಸ ಮಾಡೋದು ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ. ಸೊ ಈ ರೀತಿ ನೀವು ತಿಳ್ಕೊಳ್ಬೇಕು. ಇಲ್ಲಿ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ತೊಂದರೆ ಏನಿರೋದಿಲ್ಲ. ಫಾರ್ ಎಕ್ಸಾಂಪಲ್ ನಾವು ವಾರಿ ಎನರ್ಜೀಸ್ ವಿಚಾರಕ್ಕೆ ಬಂದ್ರೆ, ಸೊ ವಾರಿ ಎನರ್ಜೀಸ್ ಅಮೆರಿಕದಲ್ಲೂ ಕೂಡ ಕೆಲಸ ಮಾಡುತ್ತೆ, PV module manufacturing ಮಾಡುವಂತ ಕೆಲಸ ಮಾಡುತ್ತೆ.
ಅಲ್ಲಿಗೂ ಕೂಡ ಸಪ್ಲೈ ಮಾಡುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, ರೆವಿನ್ಯೂ ಬೈಫರ್ಕೇಶನ್ ಅಲ್ಲಿ ಎಕ್ಸ್ಪೋರ್ಟ್ ಸೇಲ್ಸ್ 57.64% ಇದೆ, ಹೊರಗಡೆ ಕಳಿಸ್ತಾ ಇರೋದೇನ. ಸೊ ಖಂಡಿತ ಇದೇನಾದ್ರೂ ಅಮೆರಿಕಕ್ಕೆ ಜಾಸ್ತಿ ಕಳಿಸ್ತಾ ಇದ್ರೆ ಅಲ್ಲಿ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಬಹುದು, US is their largest export market, accounting for 57% of export sale. ಅಂದ್ರೆ 57% ಓವರ್ ಆಲ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಅದರಲ್ಲಿ ಅರ್ಧಕ್ಕಿಂತ ಜಾಸ್ತಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಸೊ ರೆವಿನ್ಯೂ 100% ಬರ್ತಿರೋದ್ರಲ್ಲಿ 57% ಬೇರೆ ಬೇರೆ ದೇಶಗಳಿಂದ ಬರ್ತಾ ಇದೆ. ಆ 57% ಅನ್ನು ನಾವು 100% ಅಂತ ತಗೊಂಡ್ರೆ ಅದರಲ್ಲಿ 57% ಅಮೆರಿಕದಿಂದನೇ ಬರ್ತಾ ಇದೆ. ಸೊ ಇದರ ಮೇಲೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಕಂಪನಿಗೆ 100 ರೂಪಾಯಿ ಆದಾಯ ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ 57 ರೂಪಾಯಿ ಎಕ್ಸ್ಪೋರ್ಟ್ಸ್ ಇಂದ ಬರ್ತಾ ಇದೆ. ಅದರಲ್ಲಿ 57% ಅಂದ್ರೆ ನಿಯರ್ಲಿ 30 ರುಪೀಸ್ ಅದು ಅಮೆರಿಕದಿಂದಾನೇ ಬರ್ತಾ ಇದೆ. ಆ 30 ರುಪೀಸ್ಗೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನೀವು ತಿಳ್ಕೊಳ್ಳಕ್ಕೆ ಪ್ರಯತ್ನ ಪಡ್ಬೋದು. ವಾರಿ ಎನರ್ಜೀಸ್ ಕೇಸ್ ಇದು. ಇನ್ ಕೇಸ್ ಅಮೆರಿಕದಲ್ಲಿ solar power generation slow down ಆಯ್ತು ಅಂದ್ರೆ ಖಂಡಿತ ಈ ಕಂಪನಿ ಸೋಲಾರ್ ಮಾಡ್ಯೂಲ್ಸ್ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ. ಆಗ ಇವರು ಡೊಮೆಸ್ಟಿಕ್ ಕಡೆ ಹೆಚ್ಚಿನ ಗಮನವನ್ನ ಕೊಡಬೇಕಾಗತ್ತೆ. ಸೊ ಈ ರೀತಿ ನೀವು ಚೆಕ್ ಮಾಡ್ಕೊಳ್ಳಿ, ಯಾವ ಕಂಪನಿ ಎಷ್ಟು ಪ್ರಮಾಣದಲ್ಲಿ ಅಮೆರಿಕಾಗೆ ಸಪ್ಲೈ ಮಾಡ್ತಾ ಇದೆ ಅಥವಾ ಅಮೆರಿಕದಲ್ಲಿ ಬಿಸ್ನೆಸ್ ಮಾಡ್ತಾ ಇದೆ, ಎಷ್ಟು ರೆವಿನ್ಯೂ ಕಾಂಟ್ರಿಬ್ಯೂಷನ್ ಇದೆ ಅಮೆರಿಕದಿಂದ ಬರ್ತಿರೋದು. ಇದನ್ನ ನೀವು ಚೆಕ್ ಮಾಡ್ಕೊಂಡ್ರೆ ಯಾವ ಕಂಪನಿಯ ಪ್ರಾಫಿಟ್ ಅಲ್ಲಿ ಮುಂದಿನ ದಿನಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು, ಯಾವ ಕಂಪನಿಯಲ್ಲಿ ಅಪ್ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು, ಎಲ್ಲ ವಿಚಾರ ಗೊತ್ತಾಗುತ್ತೆ. KPI ಗ್ರೀನ್ಗೆ ಖಂಡಿತ ಯಾವುದೇ ಹೊಡೆತ ಇರೋದಿಲ್ಲ ಈ ವಿಚಾರವಾಗಿ. ಆಸ್ ಆಫ್ ನಾವು ಸ್ಕ್ರೀನರ್ ಅಲ್ಲಿ ನೋಡಿದ ಪ್ರಕಾರ ನೀವು ಒಂದ್ಸಲ ಆನ್ಯುವಲ್ ರಿಪೋರ್ಟ್ ಅನ್ನು ಕೂಡ ಚೆಕ್ ಮಾಡ್ಕೊಳ್ಬಹುದು, ಕಂಪನಿಯ ವೆಬ್ಸೈಟ್ ಹೋಗಿ ಕೂಡ ಚೆಕ್ ಮಾಡ್ಕೊಳ್ಬಹುದು, ಏನಾದ್ರೂ ಇತರೆ ಬಿಸ್ನೆಸ್ ಇದೆಯಾ ಅಮೆರಿಕಕ್ಕೆ ಸಂಬಂಧಪಟ್ಟಂತೆ ಅಂತ. ನಾವು ನೋಡಿದ ಮಟ್ಟಿಗಂತೂ ಇಲ್ಲ. ಇನ್ನು ಅಕ್ಮೆ ಸೋಲಾರ್ ಅನ್ನ ನಾನೀಗ ತೋರಿಸ್ದಾಗೆ ಚೆಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಅಲ್ಲಿ ನೋಡಕ್ಕಾಗಿಲ್ಲ ಅಂದ್ರೆ ಕಂಪನಿಯ ವೆಬ್ಸೈಟ್ಗೆ ಹೋಗಿ ನಿಮ್ಗೆ ಅಲ್ಲಿ ಪ್ರಾಪರ್ ಆಗಿ ಮಾಹಿತಿ ಸಿಗುತ್ತೆ. ನಂತರ ಪ್ರೀಮಿಯರ್ ಎನರ್ಜೀಸ್ ನ ಕೂಡ ಚೆಕ್ ಮಾಡ್ಕೊಳ್ಳಿ, ಇದು ಎಷ್ಟರ ಮಟ್ಟಿಗೆ ಅಮೆರಿಕದ ಜೊತೆ ಬಿಸ್ನೆಸ್ ಮಾಡ್ತಾ ಇದೆ. ನಂತರ NTPC green ಅನ್ನು ಕೂಡ ಚೆಕ್ ಮಾಡ್ಕೊಳ್ಳಿ, ಸುಜ್ಲಾನ್ ಎನರ್ಜಿ ಚೆಕ್ ಮಾಡ್ಕೊಳ್ಳಿ. ಸುಜ್ಲಾನ್ ಎನರ್ಜಿ ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ, ಯಾಕಂದ್ರೆ ವಿಂಡ್ ಟರ್ಬೈನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದು, ಅದು ಕೂಡ ಸಾಕಷ್ಟು ಎಕ್ಸ್ಪೋರ್ಟ್ಸ್ ಅನ್ನ ಮಾಡ್ತಾ ಇರುತ್ತೆ. ಹಾಗಾಗಿ ಇಲ್ಲೂ ಕೂಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸಲ ಡೀಟೇಲ್ ಆಗಿ ಚೆಕ್ ಮಾಡ್ಕೊಳ್ಳಿ. ಇನ್ನು ಅದಾನಿ ಗ್ರೀನ್ ಕೂಡ ಚೆಕ್ ಮಾಡ್ಕೊಳ್ಳಿ. ಇನ್ನು ಬೇರೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಕೂಡ ಚೆಕ್ ಮಾಡ್ಕೊಳ್ಳಿ. ಯಾವ ಕಂಪನಿಗೆ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೋ ಅಂತ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿ. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡ್ಬಿಟ್ಟಿದೀವಿ, ಏನ್ ಮಾಡೋದು ಅಂತಂದ್ರೆ ನೋಡೋಣ. ಯಾಕಂದ್ರೆ ಆತರ ಪಟ್ಟು ಡಿಸಿಷನ್ ತಗೊಳ್ಳೋದಕ್ಕಿಂತ ಇನ್ನು ಡೀಟೇಲ್ ಆಗಿ ತಿಳ್ಕೊಳಕ್ ಪ್ರಯತ್ನ ಪಡಿ. ಯಾಕಂದ್ರೆ ಅಲ್ಲೇನಾದ್ರೂ ಬೇರೆ ಡೆವಲಪ್ಮೆಂಟ್ಸ್ ಆಗುತ್ತಾ ಅಂತ ನೋಡಿ. ಇನ್ ಕೇಸ್ 50% ಗಿಂತ ಜಾಸ್ತಿ ರೆವೆನ್ಯೂ ಕಾಂಟ್ರಿಬ್ಯೂಷನ್ ಅಮೆರಿಕದಿಂದನೇ ಬರ್ತಿದೆ ಅಂತಂದ್ರೆ ಖಂಡಿತ ಅಂತ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಮುಂದಿನ ದಿನಗಳಲ್ಲಿ ಇರುತ್ತೆ. ಹಾಗಾಗಿ ಎಷ್ಟು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಮಾಡ್ತಿದೆ ರೆವೆನ್ಯೂಗೆ ಅದರ ಮೇಲೆ ಡಿಸೈಡ್ ಮಾಡಿ. ನಾವೀಗ ವಾರಿ ಎನರ್ಜೀಸ್ ನೋಡಿದ್ವಿ, ನಾವು 100 ರೂಪಾಯಿ ಲೆಕ್ಕ ತಗೊಂಡು ನೋಡಿದ್ವಿ, 30 ರೂಪಾಯಿ ವರೆಗೂ ಅಲ್ಲಿಂದಾನೇ ಬರ್ತಾ ಇದೆ. ಖಂಡಿತ ಅಂತ ಕಂಪನೀಸ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಏನಾದ್ರೂ ಅವರು ಯೂ ಟರ್ನ್ ಮಾಡಿದ್ರೆ ಡಿಫ್ರೆಂಟ್ ಆಗ್ಬೋದು ಸ್ಟೋರಿ. ಗೊತ್ತಿಲ್ಲ ಅಂತ ಚಾನ್ಸಸ್ ಇದೆಯಾ ಇಲ್ವಾ ಅಂತ ಅದನ್ನ ಕಾಲನೇ ಹೇಳ್ಬೇಕು. ಸೊ ಇದಾಗಿತ್ತು ಈ ಸೆಕ್ಟರ್ನ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ಗೆ ಕಾರಣ. ಸೊ ನೋಡೋಣ ಇನ್ನು ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ.
ಖಂಡಿತ ನಿಮಗೆ ಒಂದಷ್ಟು ಇನ್ಪುಟ್ ಸಿಕ್ಕಿದೆ ಅಂದ್ಕೊಳ್ತೀನಿ, ಜೊತೆಗೆ ಇದ್ರ ಬಗ್ಗೆ ಕ್ಲಾರಿಟಿ ಕೂಡ ಸಿಕ್ಕಿದೆ ಅಂದ್ಕೊಳ್ತೀನಿ. ಖಂಡಿತ ಒಳ್ಳೆ ಸ್ಟಾಕ್ಗಳು ಡೌನ್ ಆದ್ರೆ ಆಸ್ ಎ ಅಪಾರ್ಚುನಿಟಿ ಅಂತಾನೆ ಭಾವಿಸಿ. ಬಟ್ ಆ ಕಂಪನಿ ಡೌನ್ ಆಗಕ್ಕೆ ಈ ರೀತಿ ವ್ಯಾಲಿಡ್ ರೀಸನ್ ಇದ್ದಾಗ ಯೋಚನೆ ಮಾಡಬೇಕಾಗುತ್ತೆ. ಬಟ್ ಅಗೇನ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ನೋಡಿ ಡಿಸೈಡ್ ಮಾಡಿ, ಯಾವುದೇ ಕಾರಣಕ್ಕೂ ಆತರ ಬೀಳ್ಬೇಡಿ. ಹಾಗೆ KPI green ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ವೆಯ್ಟ್ ಮಾಡಿ, ರಿಸಲ್ಟ್ ಬರ್ಲಿ, ಅಟ್ಲೀಸ್ಟ್ ರಿಸಲ್ಟ್ ಹೇಗಿದೆ ಅಂತ ನೋಡಿ. ಯಾಕಂದ್ರೆ ಇನ್ನೂ ರಿಸಲ್ಟ್ ಡೇಟ್ ಕಂಪನಿ ಅನೌನ್ಸ್ ಮಾಡಿಲ್ಲ. ರಿಸಲ್ಟ್ ಬಂದ್ಮೇಲೆ ರಿಸಲ್ಟ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಕೂಡ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರ್ಬೋದು. ಚೆನ್ನಾಗಿದ್ರೆ ಒಳ್ಳೆ ರಿಯಾಕ್ಷನ್ ಬರ್ಬೋದು, ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.